ಹೌದ್ರಿ ಇನ್ನು ಈ ದೇಶನಾಗಿ ಕಾಂಗ್ರೆಸ್ ಏನಾರ ಮಾತ್ರ ಜೈಶ್ರೀರಾಮಲ್ಲ ಮನಿ ಹೋಗ್ಬಿಡಿತಾರೆ ಮನಿ ಒಳಗಿನ ಹೆಣ್ಮಕ್ಳ ತಂದು ಎತ್ಕೊಂಡು ಹೋಗ್ತಾರೆ ಈ ಕಲಬುರ್ಗಿ ಏನೊಂದು ಪ್ರಕರಣ ಆಗಿದೆ ಒಂದು ಹುಡುಗಿನ್ ಹಿಂದೂ ಹುಡುಗಿಯನ್ನ ಎತ್ಕೊಂಡು ಹೋಗ್ಯಾರ ಅದನ್ನ ಇದೇ ಪ್ರಿಯಾಂಕರ್ಗೆ ಯಾವುದೇ ಆ್ಯಕ್ಷನ್ ತಗೊಲದ ಮುಂಚೆ ಹಾಕಿ ಪ್ರಯತ್ನ ಮಾಡೋದು ಕಾಂಗ್ರೆಸ್ನಿಂದ ಈಶ್ವರ ಕಂಡ್ರೂ ರಕ್ಷಣೆ ಇಲ್ಲ ಕಾಂಗ್ರೆಸ್ ಇರುವುದರಿಂದ ಈಶ್ವರ ಕಂಡ್ರೇನು ಹಿಂದೂಗಳ ಪರವಾಗಿ ಮಾತಾಡೋದಿಲ್ಲ ಎಲ್ಲ ಸಾಬರ ಪರವಾಗಿ ಮಾಡ್ತಾರೆ ಸಾಬರ ಕಾಂಗ್ರೆಸ್ ಪಾಕಿಸ್ತಾನದ ಸರ್ಕಾರ ಈಗ ಯಾರ ಪರಿಹಾರ ವಿಚಾರವಾಗಿ ಕಾಂಗ್ರೆಸ್ ಚಂದ್ರ ಪ್ರತಿಭಟನೆ ಮಾಡ ಅವ್ರಿಗೆ ಚಂಬು ಇಡೀ ಕಾಲ ಬಂದ ನಾಳೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾರೆ ಸೋನಿಯಾ ಗಾಂಧಿ ಹಿಡಿದು ಎಲ್ಲರಿಗೂ ಚಂಬು ಕೊಟ್ಟು ಅವ್ರ ಮನೆ ಕಳಿಸ್ತಾರೆ ಸರಿ ಪ್ರಜ್ವಲ್ ರೇವಣ್ಣ ಕಾಂಗ್ರೆಸ್ ತೋರಬಾರ್ದು ಅಂತ ಯಾರ ಶೋಕರ್ ಹೇಳಿದ್ರು ಕಾಂಗ್ರೆಸ್ ಬರ ಪರಿಹಾರ ವಿಚಾರದಾಗ ಕಾಂಗ್ರೆಸ್ ಅವ್ರ ಬರ ಪರಿಹಾರದಲ್ಲಿ ರೀತಿ ಕೈಚಾರಕ ತೋರಬಾರ್ದು ಅಂತೇಳಿ ಯಾರ ಶೋಕಾರ್ ಹೇಳಿದರು

ಸರ್ ಹಸಂದು ಪ್ರಜ್ವಲ್ ರೇವಣ್ಣ ಸಿಡಿ ವಿಚಾರ ಖಾಸಗಿ ವಿಚಾರ ನಾವು ಬಗ್ಗೆ ಏನೋ ಕಮೆಂಟ್ ಮಾಡು ಸರ್ ಈಗ ಇಲ್ಲಿ